ಮೀನಾ ಹೆಂಡತಿಯಾಗಿ ನಿಮ್ ಮನೆಗ್ ಬಂದಿದ್ದಾರೆ, ಮುಂದೇನ್ ಕಥೆ?
ಎತ್ತಿಡ್ಕೊಂಡು ಆಚೆ ದಬ್ಬೋದೊಂದು ಬಾಕಿ. ಆದರೆ ಅಪ್ಪ ಅವೆಲ್ಲ ನೋಡ್ತಾ ಇರ್ತಾರೆ ಅಂದ್ಕೊಂಡು ಸ್ವಲ್ಪ ಸೈಲೆಂಟಾಗಿರ್ತೀನಿ. ರೂಮಲ್ಲಿ ಹೋಗಿ ಚೆನ್ನಾಗಿ ವಿಚಾರಿಸ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ.
ರೂಮಲ್ಲಿ ಹೋಗಿ ಚೆನ್ನಾಗಿ ವಿಚಾರಿಸಿ.
ಅಂದರೆ ಏ ನೀನು ಅಷ್ಟೇ, ಆ ಥರ, ಬೇರೆ ಥರ ಅಲ್ಲ.
ಮದ್ವೆಗೂ ಮುಂಚೆ ಏನ್ ಅಂದ್ಕೊಂಡಿದ್ರಿ, ಈಗೇನ್ ಕಥೆ?
ಈಗ ಆಗ್ತಿರೋದೆ.
ಮದುವೆಗಿಂತ ಮುಂಚೆ ಏನು ಅನ್ಕೊಂಡಿದ್ದೆ, ಇವಾಗ ಆಗ್ತಾ ಇರೋದು.
ಮದ್ವೆಗಿಂತ ಮುಂಚೆ ಮದ್ವೆ ಆಗ್ಬೇಕು ಅಂತಾನೆ ಅನ್ಕೊಂಡಿರ್ಲಿಲ್ಲ ನಾನು. ಮನೇಲಿ ಎಲ್ರೂನು ಸೆಟಲ್ ಮಾಡ್ಬೇಕಂದ್ರೆ ಅದೇ ಹೇಳದ್ನಲ್ಲ, ತಮ್ಮ ತಂಗಿ ಅಮ್ಮ, ಬರೀ ನನ್ ಕಾನ್ಸಂಟ್ರೇಷನ್ ಎಲ್ಲ ಅಲ್ಲಿತ್ತು.
ಹ್ಞೂ
ನನ್ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡ್ತೇನೆ ಇಲ್ಲ ಮಾಡ್ತಿರ್ಲಿಲ್ಲ, ಎಲ್ಲ ಅಲ್ಲಿ ತನ ಅದ ಅಷ್ಟೇ ಇದ್ದಿದ್ದು.
ತಮ್ಮ ತಂಗಿ ಚೆನ್ನಾಗಿ ಓದಿಸೋದು, ತಮ್ಮಂಗೆ ಹೊಸ ಬೈಕ್ ತೆಕ್ಕೊಡೋದು.
ಆ ಅವ್ರು ಏನ್ ಕೇಳ್ತಾರ, ಅವ್ರ ಆಸೆಗಳು ಏನಿರುತ್ತೆ ಅದನ್ನ ನಾನ್ ಪೂರೈಸೋದು, ಇದು ನನ್ನ ಆಸೆ ಆಗಿತ್ತು. ಬಟ್ ಮದ್ವೆ ಮುಂಚೆ ಹಿಂಗಿತ್ತು. ಮದ್ವೆ ಆದ್ಮೇಲೆ
ಮದುವೆ ಆದ್ಮೇಲೆ ಅದೇ ಇದೆ ಅಲ್ವಾ, ಫ್ಯಾಮಿಲಿ ನೋಡ್ಕೊಳ್ಬೇಕು ಅಂತ ಇಲ್ಲೂ ನಿಭಾಯಿಸ್ಕೊಂಡು ಹಾಗೆ ಮನೇಲೂ ನೋಡ್ಕೊಳ್ಬೇಕು ಅಂತ.
ಏನಿದೆ ಆ ಇದೆ, ಬಟ್ ಅಂದ್ರೆ ಅಲ್ಲೂ ನಿಭಾಯಿಸ್ಬೇಕು. ಬಟ್ ಇಲ್ಲಿ ನನ್ಗೆ ಯಾರು ಏನು ಏನು ಅವಕಾಶ ಇಲ್ಲ ಅಂತಲ್ಲ, ನನ್ಗೆ ಯಾರು ಏನು ಅಂತ ಗೊತ್ತಾಗ್ತಾನೆ.
ಅದಕ್ಕೆ ಅವಕಾಶ ಇಲ್ಲ ಇಲ್ಲ
ಅಂದ್ರೆ ಸೂರ್ಯರ ಬಗ್ಗೆ ಇವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಏನ್ ಮಾಡ್ಬೇಕು, ಇವ್ರು ಹೇಗೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ.
ಮತ್ತೆ ಇಲ್ಲ. ಈಗ ಸದ್ಯಕ್ಕೆ ಮೀನಾಗೆ ಅದನ್ನೇ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಒಂದು ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ.
ಆ ಹ್ಮ್
ಆಮೇಲೆ ಅಷ್ಟೊತ್ತಿಗೆ
ಮೀನಾ ಅತ್ತೆಗೆ ನಿಮ್ ಕಂಡ್ರೆ ಅಷ್ಟಕ್ಕಷ್ಟೇ, ಹೇಗ್ ನಿಭಾಯಿಸ್ತೀರಿ?
ಯಾರು ಎಷ್ಟೇ ಕೆಟ್ಟೋರ್ ಇರ್ಬೋದು, ಅಥವಾ ಅವ್ರ ಸಿಚುಯೇಷನ್ ಇಂದ ಕೆಟ್ಟೋರಾಗಿರ್ಬೋದು, ಅಥವಾ ಅವ್ರು ನಮ್ಮ ಮೇಲೆ ಎಷ್ಟೇ ಕೋಪದಿಂದ ನಡ್ಕೋಬೋದು, ಆದ್ರೆ ನಾವು ಪ್ರೀತಿಯಿಂದ ಯಾವಾಗ ಅವ್ರ ಜೊತೆ ಇರ್ತೀವಿ, ಆ ಕೋಪ, ಆ ಏನ್ ಮನಸ್ತಾಪಗಳಿರುತ್ತೆ ಅದನ್ನೆಲ್ಲ ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ಅವ್ರ ಎಷ್ಟೇ ಅವ್ರು ಎಷ್ಟು ಏನ್ ಮೀನಾ ಮೀ
ಇಲ್ಲ ಆಗ್ತಾ ಇಲ್ಲ. ಇದು ಯಾರಿದು, ಪ್ರಿಯಾಂಕನ ಮೀನಾನ? ಇದು ಮೀನಾನ, ಪ್ರಿಯಾಂಕ ಹಿಂಗಲ್ಲ.
ಪ್ರಿಯಾಂಕನೂ ಹಂಗೆ, ನಾನು ಮೊದ್ಲೇ ಹೇಳಿದೀನಿ. ಸೊ ಮೀನಾ ಹಿಂಗೆ ಪ್ರಿಯಾಂಕನೂ ಹಂಗೆ ಅಂತ.
ಹೌದಮ್ಮ.
ಅವ್ರು ಎಷ್ಟು ಏನೇ ಆಗಿರ್ಬೋದು, ಪ್ರೀತಿಯಿಂದ ಇದ್ರೆ ಅವರು ಬದಲಾಗ್ತಾರೆ.
ಕಡೇದಾಗಿ ಆಸೆ ಸೀರಿಯಲ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳೋಕ್ ಇಷ್ಟಪಡ್ತೀರಿ?
ನಮ್ಮ ಆಸೆ ಸೀರಿಯಲ್ ನಾವು ತುಂಬ ಆಸೆ ಪಟ್ಟು ಶ್ರದ್ಧಾಭಕ್ತಿಯಿಂದ ನಾವು ಆ್ಯಕ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಆಸೆ ಸೀರಿಯಲ್ ನೋಡಿ. ಡೆಫಿನೆಟ್ಲಿ ನೀವು ಎಂಟರ್ಟೈನ್ ಆಗೋದು ಮಾತ್ರ ಅಲ್ಲ, ಇದರಿಂದ ಒಂದಷ್ಟು ಮೆಸೇಜ್ಗಳನ್ನು ತಗೊಳ್ಳೋದು ಇದೆ. ಅದು ಆಸೆ ಸೀರಿಯಲ್ ನೋಡಿದ್ರೇ ಗೊತ್ತಾಗತ್ತೆ. ಸಿಂಪಲ್ ಆಗಿ ಮಜಾ ಮಾಡ್ಬೋದು ನೀವು ಅಷ್ಟೇ ಆಸೆ ಸೀರಿಯಲ್ ನೋಡಿದ್ರೆ.
ನೆಕ್ಸ್ಟ್ ಎಪಿಸೋಡ್ ನೋಡ್ಬೇಕು ನೋಡ್ಬೇಕಂತ ನಿಮ್ಗೂ ಆಸೆ ಆಗುತ್ತೆ ನೋಡ್ತಾ ನೋಡ್ತಾ.
ಹಾಗಾಗಿ ನಮ್ಮ ಆಸೆ ಧಾರಾವಾಹಿಯನ್ನು ತಪ್ಪದೇ ವೀಕ್ಷಿಸಿ ಸಂಜೆ ಏಳುವರೆಗೆ.
ಸ್ಟಾರ್ ಸುವರ್ಣದಲ್ಲಿ.